ವೀಕ್ಷಕರೇ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಕೆ ಚಕ್ರಸಾಲಿ. ನಾನು ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇಂದಿನ ಸಂಚಿಕೆಯಲ್ಲಿ very important topic detox diet ಅಂತ ಹೇಳ್ತೀವಿ. ನಾವು ಟಾಕ್ಸಿನ್ಸ್ನ ರಿಮೂವ್ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಡಿಟಾಕ್ಸ್ ಡಯಟ್ನ ಫಾಲೋ ಮಾಡ್ತಾರೆ. ಈ ಡಿಟಾಕ್ಸ್ ಡಯಟ್ ನಮ್ಮ ದೇಹಕ್ಕೆ ಒಳ್ಳೆಯದು ಅಥವಾ ಬೇಕೋ ಅಥವಾ ಬೇಡವೋ ಅನ್ನೋದ್ರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಡಿಟಾಕ್ಸ್ ಡಯಟ್ ಇಂಪಾರ್ಟೆನ್ಸ್ ಏನು ಅನ್ನೋದು. ಡಿಟಾಕ್ಸ್ ಡಯಟ್ ನಾವು ಯಾವಾಗ ಫಾಲೋ ಮಾಡ್ತೀವಿ, ನಮ್ಮ ದೇಹಕ್ಕೆ ಇದು ಟಾಕ್ಸಿನ್ಸ್ ರಿಮೂವ್ ಮಾಡ್ತೀವಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ನಿಮ್ಮ ದೇಹದಲ್ಲಿ ಈ ಟಾಕ್ಸಿನ್ಸ್ನ ರಿಮೂವ್ ಮಾಡೋದಕ್ಕೆ ದೇಹ ಅದೇ ಆದ ವಿನ್ಯಾಸಗೊಂಡಿರುತ್ತದೆ. ಹೇಗೆ ಅಂತಂದರೆ, ನಮ್ಮ ದೇಹದಲ್ಲಿ ನಮ್ಮ ಓನ್ ಟಾಕ್ಸಿನ್ಸ್, ಎಕ್ಸ್ಟರ್ನಲ್ ಟಾಕ್ಸಿನ್ಸ್ ಮತ್ತು ಇಂಟರ್ನಲ್ ಟಾಕ್ಸಿನ್ಸ್ ಅಂತ ಪ್ರೊಡಕ್ಷನ್ ಆಗುತ್ತೆ. ಈ ಟಾಕ್ಸಿನ್ಸು ನಮ್ಮ ದೇಹದಲ್ಲಿ ತಾನೇ ಪ್ರೊಡ್ಯೂಸ್ ಆಗೋದಕ್ಕೆ ಅದಕ್ಕೆ ಎಂಡೋಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಇದು ನಮ್ಮ ದೇಹದ ಬೈ ಪ್ರಾಡಕ್ಟ್ಸಿಂದ ಬರುತ್ತೆ. ಇದು ಲ್ಯಾಕ್ಟಿಕ್ ಆ್ಯಸಿಡ್ ಆಗಿರಬಹುದು, ಯೂರಿಯಾ ಆಗಿರಬಹುದು, ಅಥವಾ ಫೀಸಸ್ ಅಂತ ಏನು ಹೇಳಿರ್ತೀವಿ, ಇದು ನಮ್ಮ ದೇಹದ ಒಳಗೆ ಆಗೋ ಟಾಕ್ಸಿನ್ಸ್ ಆಗಿರುತ್ತೆ. ಎಕ್ಸೋಟಾಕ್ಸಿನ್ಸ್ ಅಂತ ಏನು ಅಂದರೆ, ನಾವು ನೀರಿನಿಂದ ಅಥವಾ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸ್ ಅಥವಾ ಕೆಮಿಕಲ್ಸ್ ಅಥವಾ ಕಾಸ್ಮೆಟಿಕ್ಸಿಂದ ಅಥವಾ ನಾವು ಉಸಿರಾಡುವ ಗಾಳಿಯಿಂದ ಅಥವಾ ನಾವು ತಿನ್ನೋ ಆಹಾರದಿಂದ ಏನು ಟಾಕ್ಸಿನ್ಸ್ ಬರುತ್ತೋ ಅದು ನಾವು ಎಕ್ಸ್ಟರ್ನಲ್ ಟಾಕ್ಸಿನ್ಸ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಯಾವುದೇ ಥರ ಟಾಕ್ಸಿನ್ಸ್ ಬಂದರೂ ಕೂಡ ನಮ್ಮ ದೇಹ ಡಿಟಾಕ್ಸಿಫಿಕೇಷನ್ ಮಾಡೋದಕ್ಕೆ ವಿನ್ಯಾಸಗೊಂಡಿರುತ್ತೆ. ಅದು ಹೇಗೆ ಅಂತಂದರೆ, ವೆರಿ ಇಂಪಾರ್ಟೆಂಟ್, ನಿಮ್ಮ ಲಿವರ್ ಡಿಟಾಕ್ಸಿಫಿಕೇಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಡಿಟಾಕ್ಸಿಫಿಕೇಷನ್ ಮಾಡಬೇಕು ಅಂತ ಆ ಆಹಾರ ಪದ್ಧತಿ ಅಥವಾ ಈ ಆಹಾರ ಪದ್ಧತಿ ಅಂತ ನಾವು ಹುಡ್ಕೊಂಡು ಹೋಗೋದು ಬೇಡ. ನೀವು ನಿಮ್ಮ ಲಿವರ್ನ ಚೆನ್ನಾಗಿ ಪೋಷಣೆ ಮಾಡೋದ್ರಿಂದ ನಿಮ್ಮ ಡಿಟಾಕ್ಸಿಫಿಕೇಷನ್ ನೀವು ದೇಹದಲ್ಲಿ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಈ ಲಿವರ್ ಹೆಲ್ದಿ ಇಟ್ಕೊಳೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾವ್ದ್ಯಾವುದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ ಲಿವರ್ನ ಹೆಲ್ದಿ ಇಟ್ಕೊಳಕ್ಕಾಗತ್ತೆ ಅಂದರೆ, ಮೊದಲನೇದಾಗಿ ಹೆಲ್ದಿ ಡಯಟ್ ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವಿ. ಇದನ್ನು ಬ್ಯಾಲೆನ್ಸ್ ಡಯಟ್ ಅಂತಲೂ ಕರಿತೀವಿ. ಯಾವಾಗ ನಾವು ಸಮತೋಲಿತ ಆಹಾರವನ್ನು ನಾವು ದೇಹಕ್ಕೆ ಕೊಡ್ತಾ ಹೋಗ್ತೀವಿ, ಇದು ಪೋಷಕಾಂಶಗಳನ್ನ ರೀಚ್ ಆಗ್ತಾ ಹೋಗ್ತಾ ಹೋಗುತ್ತೆ. ಯಾವಾಗ ನಾವು ಪೋಷಕಾಂಶಗಳನ್ನ ಕೊಡ್ತಾ ಹೋಗ್ತೀವಿ, ಲಿವರ್ ಸೆಲ್ಸಿಗೆ ಕೂಡ ಎನರ್ಜಿ ಸಿಗುತ್ತೆ, ನ್ಯೂಟ್ರಿಯೆಂಟ್ ಸಿಗುತ್ತೆ, ಚೆನ್ನಾಗಿ ವರ್ಕ್ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ನಾವೀಗ ಸೊಪ್ಪು ತರಕಾರಿ ತಿನ್ನೋದ್ರಿಂದನೂ ಕೂಡ ಇದು ಲಿವರ್ನ ಕ್ಲಿನ್ಸ್ ಮಾಡೋಕ್ಕೆ ಪ್ರಯೋಜನಕಾರಿ ಆಗಿರುತ್ತೆ. ಹಾಗೇನೆ ಹಣ್ಣು, ತರಕಾರಿ, ನಟ್ಸ್, ಸೀಡ್ಸ್ ಕೂಡ ತಿನ್ನೋದ್ರಿಂದ ಇದು ಡಿಟಾಕ್ಸಿಫಿಕೇಷನ್ ಅಥವಾ ಕ್ಲಿನ್ಸಿಂಗ್ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಈಗ ನಾವು ಬ್ಯಾಲೆನ್ಸ್ಡ್ ಡಯಟಲ್ಲಿ ನಾವು ಒಂದೇ ಪೋಷಕಾಂಶಗಳನ್ನ ಫೋಕಸ್ ಮಾಡೋದಕ್ಕಿಂತ ಎಲ್ಲ ಪೋಷಕಾಂಶಗಳನ್ನ ಫೋಕಸ್ ಮಾಡಿ ನಮ್ಮ ದೇಹಕ್ಕೆ ಕೊಡೋದ್ರಿಂದ ನಮ್ಮ ಲಿವರ್ ಕೂಡ ಹೆಲ್ದಿ ಆಗುತ್ತೆ, ದೇಹದಲ್ಲಿ ಕ್ಲಿನ್ಸ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಎರಡನೇದಾಗಿ ನಾವು ಬಾಡಿ ವೆಯ್ಟ್ ಅಂತ ಹೇಳ್ತೀವಿ. ನಾವು ಈ ಬಾಡಿ ವೆಯ್ಟ್ನ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಯಾವುದೇ ಒಂದು ಪೋಷಕಾಂಶ, ಫಾರ್ ಎಕ್ಸಾಂಪಲ್ ಈಗ ಕಾರ್ಬೋಹೈಡ್ರೇಟ್ಸ್ನ ನಾವು ಜಾಸ್ತಿ ಕೊಟ್ಟಾಗ ಲಿವರ್ ಏನು ಮಾಡುತ್ತೆ, ಇದು ಗ್ಲೈಕೋಜನ್ ಆಗಿ ಸ್ಟೋರ್ ಮಾಡುತ್ತೆ ತಕ್ಕ ಮಟ್ಟಿಗೆ. ಆದರೆ ಅಗತ್ಯ ಮೀರಿ ನಾವು ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಕೊಟ್ಟಾಗ ಇದೇನಾಗುತ್ತೆ ಅಂತಂದರೆ ಫ್ಯಾಟ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಈ ಫ್ಯಾಟ್ ಕನ್ವರ್ಟ್ ಆಗಿದ್ದನ್ನು ನಾವು ಲಿವರ್ ಸರೌಂಡೆಡ್ ಬೈ ಫ್ಯಾಟ್ ಅಂತ ಕರಿತೀವಿ. ಇದು ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತಲೂ ನಾವು ಕನ್ಸಿಡರ್ ಮಾಡ್ತೀವಿ. ನಾವು ಅವಾಗೆಲ್ಲ ಫ್ಯಾಟಿ ಲಿವರ್ ಆಲ್ಕೋಹಾಲ್ ತಗೊಳೋದ್ರಿಂದ ಅಷ್ಟೇ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಜಾಸ್ತಿ ಕಂಡು ಬರ್ತಾ ಇದೆ. ಲಿವರ್ನ ಸರೌಂಡೆಡ್ ಬೈ ಜಾಸ್ತಿ ಫ್ಯಾಟ್ ಡೆಪೋಸಿಷನ್ ಮಾಡೋದ್ರಿಂದ ಈ ಲಿವರ್ ಫಂಕ್ಷನ್ ಸರಿಯಾಗಿ ಆಗಲ್ಲ. ಆವಾಗ ಟಾಕ್ಸಿನ್ಸ್ ರಿಮೂವ್ ಮಾಡೋಕ್ಕೂ ಲಿವರ್ಗೆ ಆಗಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಆಹಾರ ತಗೋಬೇಕಾದ್ರೆ ನಾವು ಕಾರ್ಬೋಹೈಡ್ರೇಟ್ಸ್ ಅಥವಾ ಹೆಚ್ಚಿಗೆ ಸಂಸ್ಕರಿತ ಆಹಾರಗಳನ್ನು ಕೂಡ ಕೊಡೋದು ಬೇಡ. ನಮ್ಮ ಬಾಡಿ ವೆಯ್ಟ್ನ ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ನೀವು ಎಷ್ಟು ಕ್ಯಾಲೋರೀಸ್ನ ಕನ್ಸಂಪ್ಷನ್ ಮಾಡ್ತೀರೋ ಅಷ್ಟು ಕ್ಯಾಲೋರೀಸನ್ನು ನೀವು ದೇಹದಲ್ಲಿ ಬರ್ನ್ ಮಾಡ್ತಾ ಇದ್ದಾಗ ಇದು ಸಮತೋಲಿತ ವೆಯ್ಟ್ ತೂಕವನ್ನು ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೂರನೇದಾಗಿ ಫಿಸಿಕಲ್ ಆ್ಯಕ್ಟಿವಿಟಿ, ಎಕ್ಸಸೈಸ್. ಸೊ ನಾವು ಪ್ರತಿನಿತ್ಯ ಎಕ್ಸಸೈಸ್, ದೈಹಿಕ ಚಟುವಟಿಕೆಯಲ್ಲಿ ನಾವು ಕಾರ್ಯನಿರತವಾದರೆ ಸೊ ಇದು ಕೂಡ ನಮ್ಮ ಲಿವರ್ನ ಕ್ಲಿನ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾವು ಪ್ರತಿನಿತ್ಯದಲ್ಲಿ ನಮಗೆ ದೈಹಿಕ ಚಟುವಟಿಕೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ವೀಕ್ಲಿ 3ರಿಂದ 4 ಬಾರಿ ಕೂಡ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬಹುದು. ಆದರೆ ಫಿಸಿಕಲಿ ಆ್ಯಕ್ಟಿವ್ ಮಾಡೋದ್ರಿಂದ ನಿಮ್ಮ ಲಿವರ್ನ ಕ್ಲಿನ್ಸ್ ಮಾಡ್ತಾ ಹೋಗುತ್ತೆ. ಅಟ್ಲೀಸ್ಟ್ ನಿಮಗೆ ಯಾವುದೇ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ವೀಕ್ಲಿ 150 ಮಿನಿಟ್ಸ್ ನೀವು ಫಿಸಿಕಲ್ ಆ್ಯಕ್ಟಿವಿಟೀಸ್ಗೆ ಅಂತ ಫೋಕಸ್ ಮಾಡೋದ್ರಿಂದ ಇದು ನಿಮ್ಮ ಲಿವರ್ನ ಸ್ಟ್ರೆಸ್ ಕೂಡ ಕಮ್ಮಿ ಮಾಡಿಸುತ್ತೆ, ಹಾಗೆ ಲಿವರ್ನ ಕ್ಲಿನ್ಸ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅದೇ ಥರ ನೀವು ಪ್ರಾಣಾಯಾಮ, ಯೋಗ ಈ ಥರದ್ದು ಮಾಡೋದ್ರಿಂದ ಇದು ಕೂಡ ನಿಮ್ಮ ಲಿವರ್ನ ಕ್ಲಿನ್ಸ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನಾಲ್ಕನೇದಾಗಿ ಹೈಡ್ರೇಷನ್ ಲೆವೆಲ್ಸ್ ಅಂತ ಹೇಳ್ತೀವಿ. ಹೈಡ್ರೇಷನ್ ಅಂತಂದರೆ ಯಾವಾಗ ನಮ್ಮ ಡಿಹೈಡ್ರೇಷನ್ ಆಗುತ್ತೆ ದೇಹದಲ್ಲಿ, ಆವಾಗ ನಮ್ಮ ರಕ್ತ ಸಂಚಲನ ಸರಿಯಾಗಲ್ಲ, ಹಾಗೆ ದೇಹದಿಂದ ಟಾಕ್ಸಿನ್ಸ್ನ ರಿಮೂವ್ ಮಾಡೋಕ್ಕೂ ಕೂಡ ಆಗಲ್ಲ. ನಾವು ಸರಿಯಾದ ಪ್ರಮಾಣದ ನೀರು ತಗೊಳ್ತಾ ಇದ್ದರೆ ಇದು ನೀರಿನ ಅಂಶ ನಾವು ನಿಧಾನವಾಗಿ ನಮ್ಮ ದೇಹಕ್ಕೆ ನಾವು ಕೊಡ್ತಾ ಹೋದಾಗ ಇದು ಕೂಡ ಟಾಕ್ಸಿನ್ಸ್ನ ರಿಮೂವ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನಾವು ಅವಾಗವಾಗ ನಮ್ಮ ದೇಹಕ್ಕೆ ನಾವು ಒಂದೊಂದು ಗ್ಲಾಸು ಅಥವಾ 1 ಅವರಿಗೆ ಒಂದು ಗ್ಲಾಸ್ ನೀರು ಕುಡಿತಾ ಹೋದರೆ ಇದು ಅವಾಗವಾಗ ನಮ್ಮ ದೇಹದಿಂದ ಟಾಕ್ಸಿನ್ಸ್ ರಿಮೂವ್ ಮಾಡಿಸುತ್ತೆ. ಹಾಗೆ ನಾವು ಬ್ಲಡ್ ಒಳಗೆ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈಗ ಬ್ಲಡ್ ನಾವು ವಾಟರ್ ನೀರು ಚೆನ್ನಾಗಿ ಕುಡಿದಾಗ ಬ್ಲಡ್ ಫ್ಲೋ ಲಿವರಿಗೆ ಚೆನ್ನಾಗಾದಾಗ ಲಿವರು ಫಿಲ್ಟ್ರೇಷನ್ ಆಫ್ ಅ ಟಾಕ್ಸಿನ್ಸ್ನ ಮಾಡೋದಕ್ಕೆ ಈಸಿ ಕೂಡ ಆಗುತ್ತೆ. ಐದನೇದಾಗಿ ನಾವು ಲಿಮಿಟ್ your alcohol consumption ಅಂತ ಹೇಳ್ತೀವಿ. ಆಲ್ಕೋಹಾಲ್ ಜಾಸ್ತಿ ತಗೊಳೋದ್ರಿಂದ ಲಿವರ್ಗೆ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಜಾಸ್ತಿ ಆದಂಗೆ ನಿಮ್ಮ ದೇಹದಲ್ಲಿ ಡಮ್ಮಿ ಕ್ಯಾಲೋರೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಸಕ್ಕರೆ ತಿನ್ನೋದು ಒಂದೇ ಅಥವಾ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡೋದು ಆಗುತ್ತೆ. ಯಾಕೆಂದರೆ ಎರಡೂ ಕೂಡ ನಿಮಗೆ ಕ್ಯಾಲೋರೀಸ್ ಜಾಸ್ತಿ ಮಾಡಿಸುತ್ತೆ. ಅಗೇನ್ ಇದು ಲಿವರ್ಗೆ ಬರ್ಡನ್ ಆಗ್ತಾ ಹೋಗುತ್ತೆ.
ಯಾವಾಗ ನಿಮ್ಮ ಆಲ್ಕೋಹಾಲ್ ಕನ್ಸಂಪ್ಷನ್ನ ಲಿಮಿಟ್ ಮಾಡ್ತಾ ಹೋಗ್ತೀರಾ, ಆವಾಗ ಲಿವರ್ಗೆ ಯಾವುದೇ ಥರ ತೊಂದರೆ ಆಗಲ್ಲ. ಈ ಆಲ್ಕೋಹಾಲ್ ಕನ್ಸಂಪ್ಷನ್ ಜಾಸ್ತಿ ಮಾಡೋದ್ರಿಂದ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅನ್ನೋ ತೊಂದರೆ ಕೂಡ ನಿಮ್ಮ ಲಿವರಿಗೆ ಆಗತ್ತೆ. ಹಾಗಾಗಿ ನಾವು ಎಷ್ಟು ಚೆನ್ನಾಗಿ ನಮ್ಮ ಲಿವರ್ನ ನಾವು ಹೆಲ್ದಿಯಾಗಿ ಇಟ್ಕೊತೀವೋ ಅಷ್ಟು ನಮ್ಮ ದೇಹ ಟಾಕ್ಸಿನ್ಸ್ನ ರಿಮೂವ್ ಮಾಡಿಸುತ್ತೆ ಮತ್ತು ಡಿಟಾಕ್ಸಿಫಿಕೇಷನ್ಗೆ ಎವ್ರಿ ಡೇ ವರ್ಕ್ ಮಾಡ್ತಾ ಇರುತ್ತೆ. ಹಾಗಾಗಿ ಡಿಟಾಕ್ಸ್ ಥರ ಡಿಟಾಕ್ಸ್ ಡಯಟೇ ಪರ್ಟಿಕ್ಯುಲರ್ ಆಗಿ ನಮ್ಮ ದೇಹಕ್ಕೆ ಬೇಕಾಗಲ್ಲ. ಆಲ್ರೆಡಿ ನಮ್ಮ ಲಿವರ್ ಡಿಟಾಕ್ಸಿಫಿಕೇಷನ್ ಮಾಡ್ತಾ ಇರೋ ಕಾರಣ ಯಾವುದೇ ಥರ ಡಿಟಾಕ್ಸ್ ಡಯಟ್ ನಿಮಗೆ ಬೇಕಾಗಲ್ಲ. ವೀಕ್ಷಕರೇ, ತಿಳ್ಕೊಂಡ್ರಲ್ಲ ಡಿಟಾಕ್ಸ್ ಡಯಟ್ ನಮಗೆ ನೆಸೆಸರಿ ಇದೆಯಾ ಇಲ್ವಾ ಬಾಡಿ ಕ್ಲಿನ್ಸಿಂಗೋಸ್ಕರ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇದೇ ಥರ ಒಂದು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಈಗ ಸ್ಮಾಲ್ ಬ್ರೇಕ್.